ಎಲ್ರಿಗೂ hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮೊನ್ನೆ ಇನ್ನು ಗಾಡಿ ರೆಡಿ ಮಾಡಿಸ್ಕೊಬಂದು ನಿಲ್ಸಿದ್ದೀವಿ. ನಮ್ಮದು ಗಾಡಿದೊಂದು ಮಿರರ್ನೇ ಯಾರೋ ಬಿಚ್ಕೊ ಹೊರ್ಟೋಗ್ಬಿಟ್ಟಿದ್ರು. ಹಂಗಾಗಿ ಇವಾಗ ಗಗನ್ನು ಮತ್ತೆ ತೊಗೊಂಬಂದು ಫಿಟ್ ಮಾಡ್ತಿದ್ದಾನೆ ಇನ್ನೊಂದು. ಇದು ಸ್ಕ್ರೂ ಯಾಕೋ ಸೆಟ್ ಆಗ್ತಾನೆ ಇಲ್ಲ, ಗ್ಯಾರೇಜ್ಗೆ ತೊಗೊಂಡೋಗಿ ಹಾಕ್ಸ್ಬೇಕು ಅಂತ ಅನಿಸುತ್ತೆ. ಅದು ಎಷ್ಟೇ ಟೈಟ್ ಮಾಡಿದ್ರೂ ಲೂಸ್ ಆಗ್ತಾನೇ ಇದೆ. ಯಾರು ಬಿಚ್ಕೊಂಡು ಹೋದ್ರು ಅಂತಲೇ ಗೊತ್ತಿಲ್ಲ. ಇಷ್ಟು ದಿನವರೆಗೂ ಯಾವುದೇ ಥರ ಇಲ್ಲಿ ಕಳ್ತನ ಏನೂ ಆಗಿರಲಿಲ್ಲ. ಇನ್ನು ಗಾಡಿನೂ ಯಾವ ಪರಿಸ್ಥಿತಿಲಿ ಮಾಡಿಬಿಟ್ಟಿದ್ದಾರೆ ಹುಡುಗರುಗಳೆಲ್ಲ ಹತ್ತಿ ಇಳ್ದು. ನಾನು ಜಾಸ್ತಿ ಗಾಡಿ ತೆಗಿಯೋದೇ ಇಲ್ಲ ಈ ನಡುವೆ. ಮೊದಲು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತೆಗಿತಾ ಇದ್ದೆ, ಇವಾಗ ನಿಲ್ಸಿರ್ತವೆ ನಿಲ್ಸಿರ್ತೀನಿ. ಎಲ್ಲೋ ಹದಿನೈದು ದಿನಕ್ಕೋ ತಿಂಗ್ಳಿಗೋ ತೆಗಿತೀನಿ. ಹಂಗಾಗಿ ಸೀಟೆಲ್ಲ ಹರಿದ್ಬಿಟ್ಟು ಎಲ್ಲ ಚೂರು ಚೂರು ಮಾಡಿಬಿಟ್ಟಿದ್ದಾರೆ. ಮತ್ತು ಗಾಡಿನೂ ಕೂಡ ಹಾಳು ಮಾಡಿ ಇಕ್ಬಿಟ್ಟಿದ್ದಾರೆ. ನೀಟಾಗಿ ವಾಶ್ ಮಾಡಿಸಿ ನಿಲ್ಲಿಸ್ಬೇಕು. ಇನ್ನು ಇವತ್ತು ತುಮಕೂರ್ಗೆ ಹೋಗೋ ಪ್ರೋಗ್ರಾಮ್ ಇದೆ. ಗಗನ್ದು ಪೆಟ್ಟಿಗೆ ಮತ್ತು ಅವನಿಗೆ ಬಕೆಟು ಐಟಮ್ಸ್ ಎಲ್ಲ ತೆಗೆದುಕೊಟ್ಟಿದ್ವಲ್ಲ, ಹಂಗಾಗಿ ಎಲ್ಲನೂ ವಾಪಸ್ ತೊಗೊಂಡು ಬರಬೇಕು. ಫೋನ್ ಮಾಡಿ ಕೇಳಿದ್ವಿ ಅವ್ರಿಗೆ, ಹಂಗಾಗಿ ಬಂದು ತೊಗೊಂಡೋಗಿ ಅಂತ ಹೇಳಿದ್ರು. ಅವನು ಇರೋದೇ ಇಲ್ಲ ಅಂತ ಹೇಳ್ತಿದ್ದಾನೆ ಸರ್, ಹಂಗಾಗಿ ನಾವು ತೊಗೊಂಡೋಗ್ಬೋದಾ ಅಂತ ಕೇಳಿದ್ವಿ ವಾರ್ಡನ್ಗೂ ಕೂಡ. ಹಂಗಾಗಿ ಆಯ್ತಮ್ಮ ತೊಗೊಂಡೋಗಿ, ಎಷ್ಟೋ ಜನ ಮಕ್ಳಿಗೆ ಸೆಟ್ ಆಗೋದಿಲ್ಲ, ಎಷ್ಟೋ ಜನ ಮಕ್ಳಿಗೆ ಸೆಟ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ನಿಮ್ಮ ಇಷ್ಟ ನಿಮ್ಮ ಖುಷಿ ಅಂತ ಹೇಳ್ಬಿಟ್ರು. ಇನ್ನು ಬೆಳಗಿನ ಟಿಫನ್ಗೆ ಪಲಾವ್ ಕೂಡ ಮಾಡಿದ್ದೆ. ಪಲಾವ್ ಕೂಡ ತಿಂದ್ಬಿಟ್ಟು ಗಗನು ನಾನು ಯಸುಗೆ ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ಸೋಣ ಅಂತ ಹೇಳಿ ಅದನ್ನು ಸ್ವಲ್ಪ ತಣ್ಣಗಾಗಲಿ ಅಂತ ಆರ್ಲಿಕ್ಕೆ ಇಟ್ಟಿದ್ದೆ. ಇನ್ನು ಗಗನ್ ಇವತ್ತು ನಾನೇ ಊಟ ಮಾಡಿಸ್ತೀನಿ ಕೊಡು ಮಮ್ಮಿ ಅಂತ ಹೇಳಿ ಊಟ ಮಾಡಿಸ್ತಿದ್ದಾನೆ. ಯಶು ನೋಡಿ ಎಷ್ಟು ನೀಟಾಗಿ ತಿಂತಿದ್ದಾಳೆ ಅಂತ. ನನ್ನ ಹತ್ರ ಆದರೆ ಸ್ವಲ್ಪ ಅಳ್ತಾಳೆ ತಿನ್ನಬೇಕಾದ್ರೆ, ಇನ್ನು ಗಗನ್ ಹತ್ರ ಸುಮ್ಮನೆ ತಿಂತಿದ್ದಾಳೆ. ಇದನ್ನೆಲ್ಲ ನೋಡಿ ನನಗೆ ಸ್ವಲ್ಪ ಬೇಜಾರು ಅನ್ನಿಸ್ಬಿಡ್ತು. ಅಯ್ಯೋ ಎಷ್ಟು ಚೆನ್ನಾಗಿ ಹಚ್ಕೊಂಡಿದ್ರು ಇಬ್ಬರು ಅಣ್ಣ ತಂಗಿ, ದೂರ ಮಾಡಿಬಿಟ್ವಲ್ಲ, ಹಾಸ್ಟ್ಲಲ್ಲಿ ಕರ್ಕೊಂಡೋಗಿ ಇಟ್ಬಿಟ್ನಲ್ಲ ಅಂತ ಹೇಳಿ. ಇನ್ನು ಯಶು ಗಗನ್ನ ತುಂಬಾ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಒಬ್ಬರು ಬಿಟ್ಟು ಒಬ್ಬರು ಇರೋದಿಲ್ಲ, ಆ ಥರ ಆಟ ಆಡ್ತಾ ಇರ್ತಾರೆ ಇಬ್ಬರು ಮನೆಯಲ್ಲಿ. ಅವನು ಕೂಡ ಅಷ್ಟೇ ನೀಟಾಗಿ ಕರ್ಕೊಂಡು ಆಟ ಆಡಿಸ್ತಾನೆ ತಂಗಿನ. ಬೇರೆ ಮಕ್ಳ ಜೊತೆ ಸ್ವಲ್ಪ ತೀಟೆ ಮಾಡ್ತಾನೆ, ಯಶು ಜೊತೆ ಏನು ಆ ಥರ ಮಾಡೋದಿಲ್ಲ. ಇನ್ನು ನಾವು ಕೂಡ ರೆಡಿಯಾಗಿ ಗಗನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳಿ ಪ್ರೈವೇಟ್ ಸ್ಕೂಲ್ಗೆ ಕರ್ಕೊಂಬಂದಿದ್ದೀನಿ. ಹಾಸ್ಟೆಲ್ಲು ಬೇಡ ಅಂದಲ್ಲ, ಮತ್ತು ಇನ್ನು ಮನೇಲೇ ಇಟ್ಕೊಳ್ಳೋಕ್ಕಾಗೋದಿಲ್ವಲ್ಲ, ಹಂಗಾಗಿ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸ್ಕೂಲ್ ಇದೆ, ಹಂಗಾಗಿ ಇಲ್ಲಿ ಅಡ್ಮಿಷನ್ ಮಾಡೋಣ ಅಂತೇಳಿ ಕರ್ಕೊಂಬಂದಿದ್ದೀನಿ. ಈಗ ಅವನು ನೈನ್ತ್ ಅಲ್ವಾ, ಹಂಗಾಗಿ ಅವರು ಸ್ವಲ್ಪ ಎಕ್ಸಾಮ್ ಎಲ್ಲ ಬರ್ಸ್ಬಿಟ್ಟು ಆಮೇಲೆ ತೊಗೋತೀವಿ ಅಂತ ಹೇಳಿದ್ರು. ಹಂಗಾಗಿ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇನ್ನೂ ಪ್ರಿನ್ಸಿಪಾಲ್ ಬಂದಿರಲಿಲ್ಲ, ನಾವು ಸ್ವಲ್ಪ ಬೇಗನೆ ಬಂದುಬಿಟ್ಟಿದ್ವಿ. ಹಂಗಾಗಿ ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ ಪ್ರಿನ್ಸಿಪಾಲ್ ಬರೋದು ಅಂತ ಹೇಳಿದ್ರು. ಇಲ್ಲಿ ಮೇಡಮ್ಗಳೆಲ್ಲ ಇದ್ದಾರೆ, ಅವರು ಎಕ್ಸಾಮ್ ಬರೆಸ್ತಾರಂತೆ, ಆದರೆ ಪ್ರಿನ್ಸಿಪಾಲು ಓಕೆ ಮಾಡಬೇಕಂತೆ ಅದನ್ನು. ಇಲ್ಲಿ ಕಾಲೇಜ್ವರೆಗೂ ಇದೆ. ಹಂಗಾಗಿ ಇನ್ನು ಯಶು ಚಿಕ್ಕ ಮಕ್ಕಳು ಆಟ ಆಡ್ತಾ ಇರೋದೆಲ್ಲ ನೋಡಿಬಿಟ್ಟು ಜೋರಾಗಿ ಕಿರ್ಚಲಿಕ್ಕೆ ಶುರು ಮಾಡಿದ್ಲು. ಹಂಗಾಗಿ ಮೇಡಮ್ಮು ಅವಳನ್ನೂ ಕೂಡ ಎತ್ಕೊಂಡು ಕರ್ಕೊಂಡೋದ್ರು ಸ್ಕೂಲ್ ಒಳಗಡೆ ಆಟ ಆಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಚಿಕ್ಕ ಮಕ್ಕಳು ನೋಡಿದ್ರೆ ಅವಳು ತುಂಬಾ ಇಷ್ಟಪಡ್ತಾಳೆ ಆಟ ಆಡಲಿಕ್ಕೆ. ಮೇಡಮ್ದಿರಂತೂ ತುಂಬಾ ಇಷ್ಟಪಟ್ಕೊಂಡು ಯಶುನ ಆಟ ಆಡಿಸ್ತಿದ್ರು.
ಇದ್ದಾರೆ, ನಮ್ಮ ಹತ್ರನೇ ಬಿಟ್ಬಿಟ್ಟೋಗಿ ಅಂತ ಹೇಳಿ ನನಗೆ ರೇಗಿಸ್ತಾ ಇದ್ರು. ಅಷ್ಟೊಂದು ಚೆನ್ನಾಗಿ ಆಟ ಆಡ್ಕೊಂಬಂದ್ಲು ಅವ್ರ ಜೊತೆ ಎಲ್ಲ. ಮೇಡಮ್ಗಂತೂ ಯಶುನ ಕೊಡಲಿಕ್ಕೆ ಇಷ್ಟ ಇಲ್ಲ. ಆ ರೂಮು ಈ ರೂಮು ಕರ್ಕೊಂಡು ಚೆನ್ನಾಗೆ ರೌಂಡ್ ಹೊಡಿಸ್ತಾ ಇದ್ರು ಅವಳನ್ನ. ಅವಳು ಬರಲಿಕ್ಕೆ ಇಷ್ಟನೇ ಪಡ್ತಿರ್ಲಿಲ್ಲ. ಇನ್ನು ಯಶು ಹೊರ್ಗಡೆ ಹೋದರೆ ಸಾಕು, ತುಂಬಾ ಚೆನ್ನಾಗಿ ಆಟ ಆಡ್ತಾಳೆ. ಈ ನಡುವೆ ಎಲ್ಲರನ್ನೂ ಕರೆಯೋದು, ಮಾತಾಡ್ಸೋದು, ಇವಳೇ ಕೂಗೋದು ಎಲ್ಲ ಥರ ಮಾಡ್ತಾ ಇರ್ತಾಳೆ. ಹಂಗಾಗಿ ಎಲ್ಲರೂ ಎತ್ಕೋಬೇಕು ಅಂತ ಹೇಳಿ ಇಷ್ಟಪಡ್ತಾರೆ. ಇನ್ನು ಚಿಕ್ಕ ಮಗು ಅಲ್ವಾ, ಹಂಗಾಗಿ ತುಂಬಾ ಇಷ್ಟಪಟ್ಟು ಎತ್ಕೋತಾರೆ ಅಂತಲೇ ಹೇಳ್ಬೋದು. ನಾನೇನು ನನ್ನ ಮಗಳು ಸುಂದ್ರಿ, ಆ ಥರ ನನ್ನ ಮಗಳು ಒಬ್ಬಳೇ ಚೆನ್ನಾಗಿರೋದು ಪ್ರಪಂಚದಲ್ಲಿ ಅಂತ ಏನು ಬಿಲ್ಡಪ್ ಏನು ಇಕ್ಕೊಡ್ತಾ ಇಲ್ಲ. ಅವಳು ಇನ್ನೂ ಚಿಕ್ಕ ಮಗು ಅಲ್ವಾ, ಹಂಗಾಗಿ ತುಂಬ ಎಲ್ಲ ಇಷ್ಟಪಟ್ಟು ಎತ್ಕೋತಾರೆ ಆಟ ಆಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಚಿಕ್ಕ ಮಕ್ಕಳು ಅಂದರೆ ಎಲ್ರಿಗೂ ಇಷ್ಟ ಆಗ್ತಾರೆ. ಇನ್ನು ನಮಗೂ ಅಷ್ಟೇ. ಇವಾಗ ಯಶು ಚಿಕ್ಕವಳು ಇರೋದ್ರಿಂದ ನಾವು ಮುದ್ದು ಮಾಡ್ತೀವಿ. ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೆ ಬೇರೆಯವ್ರ ಮಕ್ಕಳು ಚಿಕ್ಕ ಮಕ್ಕಳು ಯಾರೋ ಸಿಗ್ತೀವಿ ಅವರನ್ನು ಎತ್ಕೊಳ್ಳಲ್ವಾ, ಅದೇ ಥರನೇ. ಅದು ಬಿಟ್ಬಿಟ್ಟು ನಾವು ವೀಡಿಯೋಗೋಸ್ಕರ ಏನು ಡವ್ ಮಾಡ್ತಾ ಇಲ್ಲ. ತಿಳ್ಕೊಳ್ಳೋರು ಯಾವ ಥರ ಬೇಕಾದ್ರೂ ತಿಳ್ಕೊತಾರೆ. ನಾವು ನಮ್ಮ ಲೈಫ್ ಸ್ಟೈಲು ಯಾವ ಥರ ಇದೆ ಆ ಥರ ವಿಡಿಯೋ ಮಾಡಿ ಹೇಳ್ತಿದ್ದೀವಿ ಅಷ್ಟೇ. ಇಷ್ಟ ಆದರೆ ನೋಡಿ, ಕಷ್ಟ ಆದರೆ ಸುಮ್ಮನಿರಿ, ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇನ್ನು ಗಗನ್ಗೆ ಮೇಡಮ್ ಕೂಡ ಬಂದು ಎಕ್ಸಾಮ್ ಕೂಡ ಬರ್ಸಿದ್ರು. ಬರ್ಸಾದ್ಮೇಲೆ ಸ್ವಲ್ಪ ಕನ್ನಡ ಮತ್ತು ಇಂಗ್ಲೀಷ್ನ ಕೂಡ ಓದಿಸ್ತಿದ್ದಾರೆ. ಹಂಗಾಗಿ ಅವನು ಓದ್ಬಿಟ್ಟು ಮೇಡಮ್ಗೆ ಹೇಳ್ತಾ ಇದ್ದಾನೆ. ತುಂಬಾ ಭಯ ಪಟ್ಕೋತಾನೆ ಅವನು ಓದಲಿಕ್ಕೆ. ಯಾರನ್ನ ಜನಗಳು ಜಾಸ್ತಿ ಆಗ್ಬಿಟ್ರೆ ಎದ್ರುಕೊಂಬಿಡೋದು, ಆ ಥರ ಎಲ್ಲ ಮಾಡ್ತಾನೆ. ಇನ್ನು ಅವರು ಕೂಡ ಓದಿಸಿ ಎಲ್ಲ ಸರ್ಟಿಫಿಕೇಟ್ಸ್ ಎಲ್ಲನೂ ಕೊಟ್ಬಿಟ್ಟು ಪ್ರಿನ್ಸಿಪಲ್ ಹತ್ರ ಕಳಿಸಿದ್ರು. ಅವ್ರ ಹತ್ರ ಹೋಗ್ಬಿಟ್ಟು ಒಂದ್ಸಲಿ ಮಾತಾಡಿ ಫೀಸು ಎಲ್ಲ ಯಾವ ಥರ ಅಂತ ಕೇಳಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಇವರು ಗಗನ್ ಸ್ಕೂಲಲ್ಲೇ ಮಾಸ್ಟರ್ ಆಗಿದ್ರಂತೆ. ಈಗ ಫೋರ್ ಇಯರ್ಸಿಂದ ಹೋಗ್ತಾ ಇಲ್ವಂತೆ ಆ ಸ್ಕೂಲ್ಗೆ. ಹಂಗಾಗಿ ತುಂಬಾ ಚೆನ್ನಾಗಿ ಮಾತಾಡಿ ರೂಲ್ಸ್ ಎಲ್ಲ ಚೆನ್ನಾಗಿ ಹೇಳಿದ್ರು ಅಂತಲೇ ಹೇಳ್ಬೋದು. ಇವಾಗ ಇವನು ನೈನ್ತ್ ಇರೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟು ಕಡಿಮೆ ಇದೆ ನಮ್ಮ. ಇವಾಗ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನೀವು ಸ್ವಲ್ಪ ಮನೇಲಿ ಟ್ರೈ ಮಾಡಿ, ನಾವು ಸ್ವಲ್ಪ ಹೇಳ್ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಅಡ್ಮಿಷನ್ನು ಸಹಿತ ಮಾಡಲಿಕ್ಕೆ ಅಂತ ಫೀಸು ಎಲ್ಲ ಕೇಳಿದ್ವಿ. ಐವತ್ತೆರಡು ಸಾವಿರ ಆಗುತ್ತೆ ಬಟ್ಟೆ ಬುಕ್ಸು ಎಲ್ಲ ಸೇರಿ ಅಂತ ಹೇಳಿದ್ರು. ಇವಾಗ ಇವನು ನೈನ್ತ್ ಅಲ್ವಾ, ಹಂಗಾಗಿ ಇರೋನೊಬ್ಬ ಮಗ ನೋಡ್ಕೊಳಕ್ಕಾಗ್ದಲೆ ಹಾಸ್ಟೆಲ್ಗೆ ಸೇರಿಸ್ಬಿಟ್ರು ಅಂತ ತುಂಬ ಜನ ನಮ್ಮ ಫ್ಯಾಮಿಲಿಯಲ್ಲಿ ಮಾತಾಡ್ತಾಯಿದ್ರು. ಅವ್ರಿಗೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಅವ್ರು ನೋಡಲಿ ಅಂತಲೇ ನಾನು ಈ ವಿಡಿಯೋನ ಮಾಡಿ ಹಾಕ್ತಾಯಿರೋದು. ಬಿಲ್ಡಪ್ಗೇನು ಆಗ್ತಾಯಿಲ್ಲ. ನಾವು ನೋಡ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ, ಸಾಕೋಕ್ಕೆ ಯೋಗ್ಯತೆ ಇಲ್ಲ, ಇಲ್ಲ ದುಡ್ಡು ಕಟ್ಟಿ ಓದ್ಸೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತೇನೆ ಹೇಳಿ ಅವನ್ನ ಹಾಸ್ಟೆಲ್ಗೆ ನಾವು ಹಾಕಿರಲಿಲ್ಲ. ಅವನು ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತಿರಲಿಲ್ಲ, ಮತ್ತು ಓದೋದ್ರಲ್ಲೂ ಫುಲ್ಲು ಹಿಂದೆ ಇದ್ದ, ಹಂಗಾಗಿ ಹಾಕಿದ್ದೀವಿ. ಅವನೇನು ಅಂತ ನಿಮ್ಗಳಿಗೂ ಗೊತ್ತು, ಆದ್ರೂ ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ. ಭಗವಂತ ಅನ್ನೋನು ಮೇಲ್ಗಡೆ ಇದ್ದಾನೆ, ನೋಡ್ಕೋತಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನಾವು ಕೂಡ ಅಡ್ಮಿಷನ್ ಎಲ್ಲ ಮಾಡಿ ಮನೆಗೆ ಬಂದು ಮತ್ತೆ ತುಮಕೂರ್ಗೆ ಹೋಗ್ಬಿಟ್ಟು ಪೆಟ್ಟಿಗೆ ಮತ್ತು ಒಂದು ಬಟ್ಟೆ ಎಲ್ಲ ಇತ್ತಲ್ಲ, ಬುಕ್ಸು ಎಲ್ಲ ತೊಗೊಂಡು ಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನಮ್ಮ ಗಿಡದಲ್ಲಿ ಒಂದು ಹೂವು ಬಿಟ್ಟಿದೆ, ನಾನು ನೋಡೇ ಇರಲಿಲ್ಲ, ತುಂಬಾ ಚೆನ್ನಾಗಿ ಅರಳು ಬಿಟ್ಟಿದೆ. ಈ ನಡುವೆ ಮಳೆ ಬರ್ತಿದೆಯಲ್ವ, ಎರಡೇ ದಿನಕ್ಕೆ ಸ್ವಲ್ಪ ಮಗ್ಗಿತ್ತು ಮೊನ್ನೆ, ಇನ್ನು ಇವತ್ತಾಲೆ ಫುಲ್ ಅರಳೇ ಬಿಟ್ಟಿತ್ತು. ಇನ್ನು ಮೂರರಿಂದ ನಾಲ್ಕು ಹಸಿಮೆಣಸಿಕಾಯಿ ಗಿಡನೂ ಸಹಿತ ಹುಟ್ಟಿದೆ. ನಾವೇನು ನೆಟ್ಟಿರಲಿಲ್ಲ, ತನ್ ತಾನಾಗೆ ಹುಟ್ಟಿತ್ತು. ಇವತ್ತು ಅದನ್ನು ಕೂಡ ಕಟ್ ಮಾಡಿಕೊಂಡೆ.
ಒಂದು ಹತ್ತರಿಂದ ಇಪ್ಪತ್ತು ಮೆಣಸಿನ್ಕಾಯಿ ಬಿಟ್ಟಿತ್ತು. ಈ ನಡುವೆ ಮೆಣಸಿನ್ಕಾಯಿ ತೊಗೊಂಬರೋದೇ ನನ್ಗೆ ಕಡಿಮೆ ಆಗಿಬಿಟ್ಟಿದೆ, ಗಿಡದಲ್ಲೇ ತೊಗೋತೀನಿ. ಇನ್ನು ನಮ್ಮ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವು ಹುಟ್ಟಿದೆ. ಇದು ಮೊದಲನೇ ಹೂವು. ಹೂವಿನಂಥ ಮಗು ಮನಸ್ಸಿರೋ ನನ್ನ ಯಶುಮುಂಗೆ ಮಡ್ಸೋಣ ಅಂತೇಳಿ ಮಡ್ಸಿದ್ದೀನಿ. ತುಂಬ ಕ್ಯೂಟಾಗಿ ಕಾಣ್ತಿದ್ದಾಳೆ.
ಅಲ್ಲಿ ನೋಡು, ನಗ ನೋಡು, ಹೂವ ನೋಡ್ಬಿಟ್ಟದ್ಕೆ. ಇನ್ನು ಯಶು ಗೊಂಬೆ ತರ ಕಾಣ್ತಿದೆ.
ಫಸ್ಟ್ ಟೈಮ್ ಯಶು ನಮ್ ಗಿಡದ ರೋಸ್ ಮಾಡ್ಕೊಂಡವಳೆ, ಕ್ಯೂಟಾಗಿ ಕಾಣ್ತಾಳಲ್ಲ. ತರ್ಸ ಅಪ್ಪಂಗ್ ತರ್ಸ ಹೂವನ. ಏನಿದು ನನ್ನ ತಲೆ ಮೇಲೆ ಹಿಂಗ್ ಕುಂತದಲ್ಲ ಅಂತ ನೋಡ್ತಾ ಇದೇನೋ. ತರ್ಸು ಅಪ್ಪಂಗ್ ಹೂವನ. ಡ್ಯಾನ್ಸ್, ಅಯ್ಯೋ ಡ್ಯಾನ್ಸ್ ಬೇರೆ ಹೂವ ಮಾಡ್ಕೊಂಡು ಇಲ್ಲಿ ಡ್ಯಾನ್ಸ್ ನೋಡು. ಚೆನ್ನಾಗೈತಪ್ಪ ಹೂವ. ಅಪ್ಪು ಇಲ್ಲಿ, ಅಪ್ಪು ಇಲ್ಲ ನೋಡು, ಹೂವ ನೋಡು. ಅಪ್ಪು ಚಿನ್ನ ನೋಡಪ್ಪ, ಇಲ್ಲಿ ಡ್ಯಾನ್ಸ್ ಮಾಡುವಂತೆ ನೋಡು. ಯಶ ಪರವಾಗಿಲ್ಲ, ಕಿತ್ತಾಕಿಲ್ಲ, ಸುಮ್ಮ ಮಡಿಕೊಂಡವಳೆ.
ಅವಳು ತಲೆ ಮೇಲೆ ಐತೆ ಅಂತ ಗೊತ್ತಾಯ್ತಲ್ಲ.
ವಿಡಿಯೋದಲ್ಲಿ ನೋಡ್ತಲ್ವಾ?
ವಿಡಿಯೋದಲ್ಲಿ ನೋಡಿದ್ರು ಅವ್ನು ಗೊತ್ತಾಗಲ್ಲ.
ಇನ್ನು ಗಗನ್ನ ಹಾಸ್ಟೆಲ್ಗೆ ಸೇರ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ವಿ. ದಿನ ಬಿಸಿಲು ಮಳೆ ಗಾಳಿ ಅಂತ ಅಂದಲೇ ಯಶುನ್ನು ಕರ್ಕೊಂಡು ತುಮಕೂರ್ಗೂ ಬೆಂಗಳೂರಿಗೂ ತುಮಕೂರ್ಗೂ ಬೆಂಗಳೂರಿಗೂ ಅಲ್ದಿದ್ದೇ ಆಗೋಯ್ತು. ನಮ್ಮ ಕಷ್ಟ ನಮಗೆ ಗೊತ್ತು, ನಾವು ಎಷ್ಟು ಕಷ್ಟಪಟ್ಟು ಹೋಗಿ ಬಂದು ಅವನ್ನ ಅಡ್ಮಿಷನ್ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು. ಅಡ್ಮಿಷನ್ ಫಾರ್ಮ್ ಕೂಡ ಮುಗ್ದೋಗಿತ್ತು, ಅದನ್ನು ಸಹಿತ ರಿಕ್ವೆಸ್ಟ್ ಮಾಡಿ ಈಸ್ಕೊಂಡು ಸೇರಿಸಿದ್ವಿ ಅವನ್ನ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಸಿದ್ಧಗಂಗಾ ಮಠದಲ್ಲಿ ಯಾರು ಅಡ್ಮಿಷನ್ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಎಷ್ಟು ಕಷ್ಟ ಆಗುತ್ತೆ ಫಾರ್ಮ್ ಈಸ್ಕೊಂಡು ಅಲ್ಲೆಲ್ಲ ಸೇರ್ಸೋದು ಅಂತ ಹೇಳ್ಬಿಟ್ಟು. ನಾವು ಒಂದು ಮಂತ್ ಮುಂಚೆನೇ ಹೋಗಿ ಕೇಳಬೇಕಿತ್ತು, ನಮಗೆ ಐಡಿಯಾ ಇರಲಿಲ್ಲ ಹಾಸ್ಟೆಲ್ಗೆ ಸೇರಿಸ್ಬೇಕು ಅಂತ. ಅವ್ನು ಈ ಥರ ಮಾಡ್ಕೊಂಡಿದ್ದಿದ್ರಿಂದ ನಾವು ಸೇರಿಸಿದ್ದಲ್ವ, ಹಂಗಾಗಿ. ಇನ್ನು ಸ್ವಾಮೀಜಿ ಒಂದಿನ ನಾಲ್ಕು ಗಂಟೆಗೆ ಬಂದರೆ ಒಂದಿನ ಬೆಳಗ್ಗೆನೇ ಬಂದು ಹೊಂಟೋಗ್ಬಿಟ್ಟಿರೋರು. ಅವ್ರನ್ನೂ ಕಾಯ್ಕೊಂಡು ನಾವು ಸೈನ್ ಮಾಡಿಸಿ, ಅದರಲ್ಲೂ ಒಂದೊಂದು ದಿನ ಹೋದರೆ ಸಾವಿರಾರು ಜನ ಕ್ಯೂ ನಿಂತ್ಕೊಂಡಿರೋರು. ಅಡ್ಮಿಷನ್ಗೆ ಒಂದಿನ ಆಯಿತು, ಬಟ್ಟೆ ತಗೊಳಕ್ಕೆ ಹಾಫ್ ಡೇ ಆಗೋಯ್ತು. ಈ ಥರ ತುಂಬಾ ಕಷ್ಟಪಟ್ಟಿದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣವೇ ಇಲ್ಲಿಂದ ಓಡೋಗೋದು, ಮತ್ತು ಸಂಜೆ ಆ ಕಡೆಯಿಂದ ಬರೋದು. ನಮಗಂತೂ ಗಾಳಿಯಲ್ಲಿ ಸುತ್ತಿ ಸುತ್ತಿ ಯಶುಗೂ ಸಹಿತ ನೆಗಡಿ ಕೆಮ್ಮು ಜ್ವರ ಬಂದ್ಬಿಡ್ತು.
ಅಡ್ಮಿಷನ್ ಮಾಡ್ಕೊಂಡು ಹೋಗ್ತಾರೋ
ಏನೋ ಗೊತ್ತಿಲ್ಲ, ಕೇಳಿ ನೋಡ್ಬೇಕಿತ್ತು. ಹೊಸ ಬೆಳಿಗ್ಗೆ ತರನೇ ಐತೆ.
ಹೊಸ ಬೆಳಗ್ಗೆ.
ನೀನು ಇದ್ದಾಗ ಕರ್ಕೊಂಡೋಗಿದ್ರೇನೋ ಸ್ಕೂಲಲ್ಲಿ ಯಾರನ್ನಾದ್ರು? ಅವತ್ ಬಂದಾಗ ಫುಲ್ಲು ಮಳೆ ಅಲ್ವಾ ಇಲ್ಲೆಲ್ಲ?
ಬೆಟ್ಟ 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 ಹತ್ಬೇಕು ಒಂದೇ.
ಹಾ, ನಾನು ಈ ದೇವಸ್ಥಾನನೇ ನೋಡಿಲ್ಲ, ಎಷ್ಟೋ ದಿನ ಬಂದಿದ್ದೀನಿ.
ಅಲ್ಲಿ ಮೇಲ್ಗಡೆ ಕಾಯಿಲ್ವಲ್ಲ ಅವು ದೇವಸ್ಥಾನ ಬಾಟಗಳು ಕಾಣಿಸ್ತಾವಲ್ಲ.
ಹಾ.
ಅದೇ ಕಣಮ್ಮ,
ಅಲ್ಲಿ ಮೇಲ್ಗಡೆ ಪೂರ್ತಿ ಮೇಲ್ಗಡೆ ನೋಡ್ಬೇಕು.
ಒಂದ್ ಗುಂಡಿ ಒಳಗಡೆ ನೀರ್ ಇರುತ್ತಲ್ಲ, ಅದ್ರೊಳಗೆ ಕೈ ಹಾಕ್ಬಿಟ್ರೆ ಸಿಗುತ್ತಲ್ಲಮ್ಮ.
ಅದಿಲ್ಲಲ್ಲ, ಶಿವಗಂಗೆ ಅದು.
ಅದಿದಲ್ಲ, ಅದು ಶಿವಗಂಗೆ, ಇದು ಸಿದ್ಧಗಂಗಾ.
ಇದ್ರಲ್ಲಾಯ್ತು, ನಾನು ಮೊನ್ನೆ ಹೋದಾಗ ನೋಡ್ದೆ.
ದೇವಸ್ಥಾನಕ್ಕೆ ಹೋಗಿದಾ?
ಹ್ಮ್ ಸುಮ್ನೆ
ಯಾಕೆ ಇಲ್ಲೆಲ್ಲ ಓಡಾಡ್ಬೋದಾ?
ಆದ್ರೆ
ಕಾಂಪೌಂಡ್ ಒಳಗಡೆ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಕಣೆ ಅವರು. ಕಾಂಪೌಂಡಿಂದ ಈಚೆ ಬರಂಗಿಲ್ಲ.
ಇನ್ನು ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಸುತ್ತಿ ಸುತ್ತಿ ಹೊಟ್ಟೆಗೆ ಊಟನೇ ಮಾಡಿರಲಿಲ್ಲ. ಮಧ್ಯಾಹ್ನ ತುಂಬಾ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು. ನಾವು ಇಲ್ಲಿ ಸಿದ್ಧಗಂಗೆಗೆ ಬಂದಿದ್ದೀವಲ್ಲ, ಇಲ್ಲೇನಾದರೂ ಊಟ ಕೊಡ್ತಾಯಿದ್ರೆ ಊಟ ಮಾಡೋಣ ಅಂತ ಹೇಳಿ ನೋಡ್ತಿದ್ದೀವಿ. ನೋಡಬೇಕು, ಊಟ ಸಿಕ್ಕಿದ್ರೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟು ಗಂಟೆ ಊಟಕ್ಕೆ ಹೋಗೋಣ?
ಇನ್ನು ಅಡ್ಮಿಷನ್ ಮಾಡ್ತಾನೆ
ಮಾಡೋರು ಮಾಡ್ತಾರೆ, ಹೋಗೋರು ಹೋಗ್ತಾರೆ.
ಮಾ ತಡಿ, ಒಂದ್ಸಲ ವಾರ್ಡನ್ ಸರ್ ಕೇಳೋಣ, ಅಲ್ಲೇನಂತಾರೆ ಅಂದ್ಬಿಟ್ಟು ನಮ್ಮಲ್ಲಿ ಅಂದ್ಬಿಟ್ಟು.
ಫಸ್ಟ್ ಊಟಕ್ಕೆ ಹೋಗ ಮಾಡು. ಫಸ್ಟ್ ಕೇಳ್ಕೊಂಬತ್ತೀರಾ? ಫಸ್ಟ್ ಕೇಳ್ಕೊಂಬತ್ತೀರೇನು?
ಕಾರ್ ಅಲ್ಲಿಗೆ ಹೊಡೆದ್ಬಿಡು, ಇಳಿದು ಬಿಡ್ತೀನಿ ಅಲ್ಲೇ. ಇಲ್ಲೇ ಬಿಟ್ಬಿಟ್ಟು ಇವನ್ನ ಊಟ ಮಾಡ್ಕೊಂಡು ಆಮೇಲೆ ಹಿಂಗೆ ಬೆಂಗ್ಳೂರಿಗೆ ಹೋಗೋಣ.
ಹ್ಞೂ,
ಇವನಿಗೆ ಊಟ
ಇನ್ನೇನು ಇಲ್ಲೇ ಕೊಡ್ತಾರಲ್ಲ ಲಾಸ್ಟಲ್ಲಿ.
ಎಂತ ಹಾಸ್ಟ್ಲು ನೋಡೋ ಗಗನ, ಇಂಥ ಹಾಸ್ಟ್ಲು ಬಿಟ್ಬಿಟ್ಟು ಹೋಯ್ತಾ ಇದೆಯಲ್ಲೋ.
ಸರಿ, ಬೇಗ ಕೇಳ್ಕೊಂಬನ್ನಿ.
ಇನ್ನು ನಾವು ಕೂಡ ಹಾಸ್ಟೆಲ್ ಹತ್ರ ಬಂದು ವಾರ್ಡನ್ ಸರ್ನ ಕೇಳಿದ್ವಿ. ಅವರು ಇಲ್ಲಮ್ಮ, ಸ್ಕೂಲ್ ಮಕ್ಕಳು ಬಂದಮೇಲೆ ತೊಗೊಂಡೋಗಿ ಅಂತ ಹೇಳಿದ್ರು. ಹಂಗಾಗಿ ಊಟ ಮಾಡೋಣ ಅಂತೇಳಿ ಊಟಕ್ಕೆ ಬಂದಿದ್ದೀವಿ. ಇವತ್ತು ಪಾಯಸ ಕೊಟ್ಟಿದ್ದಾರೆ ಊಟಕ್ಕೆ, ಮತ್ತು ಚಿತ್ರಾನ್ನ ಮಾಡಿದರು, ಮತ್ತು ಅನ್ನ ಸಾಂಬಾರು ಇಷ್ಟು ಮಾಡಿದರು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಊಟ. ನನಗಂತೂ ತುಂಬಾ ಇಷ್ಟ ಆಯಿತು. ಇವನಿಗೆ ತಿನ್ನಲಿಕ್ಕೆ ಇಷ್ಟ ಇಲ್ಲ ಇಲ್ಲಿ ಊಟನ, ನಮಗೆ ತುಂಬಾ ಇಷ್ಟ ಆಯಿತು. ನಾನು ಮಾತ್ರ ದೇವ್ರ ಪ್ರಸಾದ ಎಲ್ಲೂ ಸಿಕ್ಕಿದ್ರು ಬೇಡ ಅಂತ ಹೇಳಲ್ಲ, ಊಟ ಮಾಡೇ ಮಾಡ್ತೀನಿ. ಸಾವಿರಾರು ಜನ ಬಂದು ಊಟ ಮಾಡ್ತಾರೆ ಇಲ್ಲಿ, ಮತ್ತು ನೂರಾರು ಜನ ಮಕ್ಕಳುಗಳು ಊಟ ಮಾಡೋ ಅಂಥ ಜಾಗ ಇದು. ಊಟ ಏನೋ ಒಂದು ದಿನ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಅಷ್ಟಕ್ಕೋಸ್ಕರ ಸಿದ್ಧಗಂಗಾ ಮಠದಲ್ಲಿ ಊಟನೇ ಚೆನ್ನಾಗಿಲ್ಲ, ಊಟನೇ ಚೆನ್ನಾಗಿ ಮಾಡೋದಿಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ, ನಾನು ಕೇಳಿದ್ದೀನಿ. ಇನ್ನು ಸ್ಕೂಲ್ ಕೂಡ ಬಿಡ್ತು. ಇನ್ನು ಹುಡುಗರುಗಳೆಲ್ಲ ಹಾಸ್ಟೆಲ್ಗೆ ಬರ್ತಾಯಿದ್ರು. ಹಾಗಾಗಿ ನಾವು ಸಹಿತ ಅವ್ರ ಹತ್ರ ಕೀ ಇಸ್ಕೊಂಡು ಗಗನ್ಗೆ ಪೆಟ್ಟಿಗೆ ಎಲ್ಲ ತಗೊಟ್ಟಿದ್ವಲ್ಲ, ಅದನ್ನು ತಗೊಂಡು ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಎಷ್ಟು ನೀಟಾಗಿ ಎಲ್ಲರೂ ಹಿಂದೆಗಡೆ ಕೈ ಕಟ್ಕೊಂಡು ಲೈನ್ಗೆ ಹೋಗ್ತಾ ಇದ್ದಾರೆ ಹುಡುಗರುಗಳೆಲ್ಲ. ನಮಗೆಲ್ಲ ಓದಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಇತ್ತು, ಆದರೆ ನಮಗೆ ಈ ಥರ ವ್ಯವಸ್ಥೆಗಳು ಯಾವುದೂ ಇರಲಿಲ್ಲ. ನಾವು ಹಳ್ಳಿಯಲ್ಲಿ ಹುಟ್ಟಿ ಹಳ್ಳಿಯಲ್ಲೇ ಬೆಳೆದಿದ್ದರಿಂದ ನಮಗೆ ಬೆಂಗಳೂರಲ್ಲಿ ಯಾರು ಕರ್ಕೊಂಬಂದು ಸೇರಿಸಿ ಈ ಥರ ನೋಡ್ಕೊಳ್ಳೋರು ಅಂತ ಯಾರೂ ಇರಲಿಲ್ಲ. ಹಂಗಾಗಿ ನಾವು ಹಳ್ಳಿಲೇ ಓದ್ಕೊಂಡ್ವಿ. ಏನು ಮಾಡೋಕ್ಕಾಗಲ್ಲ, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತ ಹೇಳ್ತಾರೆ. ನನ್ನ ಮಗನಿಗೆ ಎಲ್ಲ ಥರ ಅದೃಷ್ಟ ಇದ್ದರೂ ಅವನು ಓದಲಿಕ್ಕೆ ಇಷ್ಟಪಡಲಿಲ್ಲ ಇಲ್ಲಿ. ಇನ್ನು ನಾವು ಕೂಡ ಗಗನ್ನ ಕರ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ಸಣ್ಣ ಸಣ್ಣದಾಗಿ ಹನಿ ಬರಲಿಕ್ಕೆ ಶುರುವಾಗ್ಬಿಡ್ತು. ಶಿವು ಬಜ್ಜಿ ತೊಗೊಂಬರ್ತೀನಿ ಅಂತೇಳಿ ಹೋಗಿದ್ದಾರೆ.
ಏನ್ ಮಾಡ್ತಾ ಇರೋದ್ ನೀನು ಅಲ್ಲಿ ಕೆಳಗಡೆ? ಏನು ಏರ್ಫೋನ್ ಎಲ್ಲ ಕಿತ್ತಾಕ್ತಾ ಇದೀಯಾ?
ಅಪ್ಪು ಅಪ್ಪು ಚಿನ್ನ ಹೊಡಿತದ ಅಪ್ಪ ಬಂದಿ ಎಲ್ಲ ಕಿತ್ತಾಕ್ತವಳೆ.
ಯಶುಮ, ಒಳ್ಳೆ ಬುದ್ಧಿ ಕಲಿಯಪ್ಪ.
ಅಪ್ಪು
ಹಂಗೆಲ್ಲ ಕಿತ್ತಾಕ್ಬಾರ್ದು ಕಣಪ್ಪ, ಬಡವ್ರು ನಾವು.
ಪೆನ್ ಸಿಕ್ಬಿಡ್ತಾ? ಬಿದ್ದೋಯ್ತಾ? ಬಿದ್ದೋಯ್ತು. ಇಲ್ಲಿ ಚಿನ್ನ ಏನದು ಓನ್ ಮಾಡ್ತಿರೋದು ನಿನ್ನ ಅನ್ನದು? ಸ್ಮೈಲ್ ಸ್ಮೈಲ್. ಅಯ್ಯೋ ಎಂತ ಸ್ಮೈಲ್ ಅಪ್ಪ ನಮ್ ಬೇಬಿದು. ಸ್ಮೈಲ್ ಅಪ್ಪ ಚಿನ್ನ ಸ್ಮೈಲ್. ಗಗನ್ ಕರ್ಕೊಂಡು ಮನೆಗೆ ಹೋಯ್ತಾ ಇದೀವಿ. ಹಾಸ್ಟೆಲ್ ಇರಲ್ಲ ಅಂತ ಹೇಳ್ದ, ಹಂಗಾಗಿ ಫುಲ್ ಖುಷಿ ಆಗವನೆ ಮನೆ ಕರ್ಕೊಂಡು ಹೋಯ್ತಾ ಇದೀವಿ ಅಂತ. ಇಲ್ಲಿ ಬಂದು ದಿನಾ ಫೋನ್ ಮಾಡ್ಕೊಂಡು ಅಳೋನು, ಮಮ್ಮಿಯೋ ಬರ್ತೀನಿ ಮಮ್ಮಿಯೋ ಬರ್ತೀನಿ ಅಂತ. ಇವಾಗ ಖುಷಿ ಆಗವನೆ. ಗ್ಲಾಸ್ ಹಾಕ್ಸೋದನ್ನ ಸೌಂಡ್ ಕೇಳ್ಸೋದೇ ಇಲ್ಲ. ಶಿವು ಬಿಸಿ ಬಿಸಿ ಬಜ್ಜಿ ತಗೊಂಡ್ಬಂದ್ ಕೊಟ್ಟಿದ್ದಾರೆ ತಿನ್ನಕ್ಕೆ.
ಅದೆಲ್ಲ ಅರ್ಧ ಎಲ್ಲ ಕಳಿ ಚೆಲ್ಕೊಂಡು ಮುಟ್ಟಿ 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 ಸುಡ್ತದೆ ಸುಡ್ತದೆ.
ಸುಟ್ಟ ಸುಟ್ಟ ಉಪ್ಪ ಸುಟ್ಟ ನನ್ ಗಿಣಿಗೆ ಸುಟ್ಟ. ಹ್ಮ್ ಅಮ್ಮ ಹಂಗ್ ತಿಂತಳಂತೆ. ನನ್ನ ಅದಕ್ಕೆ ಅವಳ್ದು ಹಾಕೊಂಡ್.
ಈಗ ಕಾಣಿಸ್ತದೆ ನೋಡಿ
ಅಲ್ಲಿ ಬಾಯಿ ನೋಡು ಹೆಂಗ್ ತಿಂತೀಯಪ್ಪ.
ತಾನೆ.
ಅಲ್ಲಿ ಶಿವ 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 ನೋಡು.
ಹ್ಮ್ ಆಲೂಗಡ್ಡೆ.
ಆಹಾ ಸುಟ್ಬಿಡ್ತು ಪಾಪ. Wow super. ಖಾರ ಮತ್ತೆ ಆಲೂಗಡ್ಡೆ ತಿನ್ನೋ ಜಾಸ್ತಿ.
ನಾವು ಒಂದೇ ಕೊಟ್ಟಿರೋದು ಆಲೂಗಡ್ಡೆ. ಕೊಡು.
ಅಪ್ಪು ಆಲೂಗಡ್ಡೆ ತಿನ್ಬೋದಲ್ಲ?
ಯಾರು?
ಯಶು
ಹ್ಮ್
ಸೋಡಾ ಎಲ್ಲ ಹಾಕಿರ್ತಾರೆ, ಕೊಡೋದ್ ಬೇಡವೇನೋ.
ಬೇಡ.
ಓ ಮೇಯ್ತೈತೆ ಚೆನ್ನಾಗೆ.
ಇನ್ನು ನಮ್ಮ ಜೋರಾಗೆ ಮಳೆ ಬರಲಿಕ್ಕೆ ಶುರುವಾಗ್ಬಿಡ್ತು. ಶಿವು ಬಜ್ಜಿ ಕೂಡ ತೊಗೊಂಡು ಬಂದು ಕೊಟ್ರಲ್ಲ, ನಾವು ಬಜ್ಜಿ ಕೂಡ ತಿನ್ಕೊಂಡು, ಈ ಮಳೆಗೆ ಸಿಕ್ಕಾಪಟ್ಟೆ ಖಾರ ಇತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಬಜ್ಜಿ. ನಾವು ಕೂಡ ತಿನ್ಕೊಂಡು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಬರ್ತಾ ಬರ್ತಾ ಮಳೆ ತುಂಬಾ ಜಾಸ್ತಿನೇ ಆಗಿಬಿಡ್ತು. ಆಲ್ರೆಡಿ ಯಶುಗೆ ನೆಗಡಿ ಕೆಮ್ಮು ಬೇರೆ ಆಗಿತ್ತು, ನನಗೂ ಸ್ವಲ್ಪ ಹಂಗೆ ನೆಗಡಿ ಕೆಮ್ಮು ಆಗಿಬಿಟ್ಟಿತ್ತು. ಮೂರ್ನಾಲ್ಕು ದಿವಸದಿಂದ ಮಳೆಯಲ್ಲೆಲ್ಲ ಓಡಾಡ್ಬಿಟ್ಟಿದ್ವಲ್ಲ, ಹಂಗಾಗಿ. ಇನ್ನು ಇವತ್ತು ಮಳೆ ಬೇರೆ ಬರ್ತೈತೆ. ಬರೀ ಗಾಳಿ ಬೀಸಿದ್ರೆ ಸಾಕು ನಮಗೆ ಹುಷಾರಿಲ್ದಂಗೆ ಆಗ್ಬಿಡ್ತೈತೆ. ಇನ್ನು ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ.